ನಮಸ್ಕಾರ ರೀ, ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂತ ಅನ್ಕೋತೇನೆ. ನಾವು ಕೂಡ ಆರಾಮದೇವೆ ನೋಡ್ರಿ. ಫಸ್ಟ್ ಎಲ್ಲರಿಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿನ್ನೆ ವಿಡಿಯೋದಾಗ ನೋಡಿದ್ರಲ್ಲ ನೀವು, ಎಲ್ಲನೂ ಆಯುಧ ಪೂಜೆ ಇವತ್ತು, ಎಲ್ಲರ ಮನ್ಯಾಗೂ ಆಯುಧ ಪೂಜೆಗಳು ಇವತ್ತು. ಎಲ್ಲರೂ ಇವತ್ತು ಫುಲ್ ಬ್ಯುಸಿ ಇರುವಂಥ ಟೈಮ್, ನಾವು ಫುಲ್ ಬ್ಯುಸಿ ಇದ್ದೇವೆ. ಅದ್ರೊಳಗೂ ಮತ್ತು ಸ್ವಲ್ಪ ಟೈಮ್ ಫ್ರೀ ಮಾಡ್ಕೋದಾದರೂ ವಿಡಿಯೋ ಮಾಡಾಕತ್ತೇನಿ. ನಮ್ಮ ಚಿನ್ನದ ನಾಷ್ಟ ಆತ, ನನ್ನ ನಾಷ್ಟ ಆತೆಲ್ಲ ಆತು, ಇನ್ನು ಜಳಕದು ಏನಿಲ್ಲ, ಎಲ್ಲನೂ ರೆಡಿ ಮಾಡ್ಕೊಂಡು ಫಟಾಫಟ್ ಜಳಕ ಅದು ಮಾಡ್ಕೊಂಡು ಪೂಜೆ ಮಾಡ್ಬೇಕು. ಅವ್ರ ಪಪ್ಪಾರು ಇವತ್ತು ಕೆಲಸದಿಂದ ಇವತ್ತು ಅವ್ರಿಗೆ ಎರಡು ದಿನ ರಜೆ ಕೊಟ್ಟಾರಲ್ಲ, ಅವರು ಗಾಡಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಮೇಲೆ ಬರ್ತಾರೆ. ಅವ್ರು ಬರೋಷ್ಟು ನಂದೆಲ್ಲ ಮುಗಿಸ್ಕೋಬೇಕು ನೋಡ್ರಿ ಕೆಲಸಗಳು. ನಿನ್ನೆನೇ ಎಲ್ಲ ಎಷ್ಟು ಬೇಕಲ್ಲ ಅಷ್ಟೇ ಎಲ್ಲ ತೊಳ್ಕೊಂಡು ಇಟ್ಕೊಂಡೇನಿ. ಇದ್ದಿದ್ದ ಜಾಗದಾಗ ಸ್ವಲ್ಪ ಅಡ್ಜಸ್ಟ್ ಮಾಡಿ ಇಟ್ಟರೆ ಆಯ್ತು ಅಂದು ಎಲ್ಲ ರೆಡಿ ಮಾಡ್ಕೊಳತ್ತೇನೆ. ಏನು ನಾನು ಕೆಲಸ ಮಾಡೋದ್ರಾಗ ಬ್ಯುಸಿ ಇದ್ದೇನೆ. ನನ್ನ ಮಗಳು ಇವತ್ತು ಸ್ವಲ್ಪ ಮಳೆ, ಬೆಳಗ್ಗೆಯಿಂದ ಮಳೆ ಇಲ್ಲ, ಒಂದ್ಸರಿ ಮಾಡಾಕತ್ತಿ, ಒಂದ್ಸರಿ ಮತ್ತು ಮಳೆ ವಾತಾವರಣ ಬಂದಂಗೆ ಆಕತಿ, ಒಂದ್ಸರಿ ಬಿಸಿಲು ಬೀಳತತಿ. ಸ್ವಲ್ಪ ನೆಲ ಎಲ್ಲ ಇವತ್ತು ಬೆಳಗ್ಗೆಯಿಂದ ಬಿಸಿಲು ಮಳೆ ಇಲ್ಲ ಅಲ್ರ, ಸಾರಿ ಮಳೆ ಇಲ್ಲಲ್ಲ, ಹಾಗಾಗಿ ಸ್ವಲ್ಪ ನೆಲ ಎಲ್ಲ ಒಣಗಿದಾವ. ಒಣಗಿದ್ದಕ್ಕೆ ಅಲ್ಲಿ ಆಚೆ ಕಡೆ ನೀಲಮ್ಮನ ನೋಡಿರಲ್ಲ, ಆ ನೀಲಮ್ಮನ ಮನೆಯಿಂದ ನಮ್ಮ ಮನೆಗೆ, ನಮ್ಮ ಮನೆಯಿಂದ ಅವ್ರ ಮನೆಗೆ ಓಡಾಡಕತ್ತ ಚಪ್ಪಲಿ ಹಾಕೊಂಡ. ಇವತ್ತು ಕೈಗೆ ಸಿಗೋಳು. ಎಂಥ ಕಾಳ ತೋರ್ಸು ನೋಡ್ರಿ, ಅಲ್ಲಿ ಕಾಳು ಒಣಗಿ ಹಾಕ್ಯಾರ, ಅವನು ಸಮೇತ ತೊಗೊಂಡು ತಿನ್ನಾಕತ್ತ. ತೋರ್ಸಿ ಎಂಥ ಕಾಳವ, ಕೈ ಕಟ್. ಎಲ್ಲರಿಗೂ ಹೇಳು ಹ್ಯಾಪಿ ದಸರಾ. ಹಾಂ, ಅಲ್ಲಿ ನೋಡ್ರಿ ಈ ರೀತಿ ಎಲ್ಲ ಪೂಜೆ ಆಯ್ತು ನಮ್ದು ಆಯುಧ ಪೂಜೆ. ಹೆಂಗ ಮಾಡೇವಂದ್ರೂ ರಾತ್ರಿ ಏಳು ಗಂಟೆಗೆ ಬಂದು ನಿಂತು ನೋಡ್ರಿ. ಹ್ಞೂ ಹೇಳಮ್ಮ, ಮಂತ್ರ ಹೇಳಮ್ಮ, ಕೈ ಮುಗಿ. ಈ ರೀತಿಯಾಗಿ ಕಾಣತೈತೆ ನೋಡ್ರಿ. ನಮ್ಮ ಮೇಡಮ್ ಅವ್ರದ್ದು ಹೊಸ ಅಂಗಿ, ಆಸೆ ಪಟ್ಟು ಹೊಸ ಅಂಗಿ ಹಾಕಿದ್ದೆ, ಲಂಗ ಜಂಪರ. ನೀರ ನಿಂತು ಎಲ್ಲ ತೋರ್ಸ್ಕೊಂಡು ಅಂಗಿ ಬಿಟ್ಟು ಮ ಡೈಲಿ ವೇರ್ ಮಾಡೋ ಥಂಡಿ ಬಿಟ್ಟಿದ್ದಕ್ಕೆ ಮತ್ತೆ ದಿನ ಹಾಕೋದನ್ನ ಟಿ ಶರ್ಟ್ ಹಾಕಿದ್ವಿ. ಈಗ ಹೋಗಿ ದ್ಯಾಮಮ್ಮನ ಗುಡಿಗೆ ಅದು ಹೋಗ ಸನ್ನಿ ಬತ್ತಿ ಹಾಕಿ ಹಚ್ಚಿ ನಮಸ್ಕಾರ ಮಾಡ್ಕೊಂಡು ಬಂದ್ವಿ. ಏಳು ಗಂಟೆ ಆಯ್ತು ನೋಡ್ರಿ. ಮುಂಜಾನಿಂದನೂ ಆದಾಟ್ ಇದಾಟ್ ಕೆಲ್ಸಗಳಂದ್ರೆ ಏಳಕ್ಕೆ ಬಂದು ನಿಂತು. ಇವತ್ತಿನ್ನೂ ಪರವಾಗಿಲ್ಲ, ಇವತ್ತಿಕ್ಕಿಂತ ನಾಳೆನೇ ಇರೋದೆಲ್ಲ ಜಾಸ್ತಿ ಕೆಲಸ. ಇವತ್ತು ಇವತ್ತಿನ ದಿನ ಇಷ್ಟ ಆಗಿತ್ತು. ಇವತ್ತಿ ಫೈನಲಿ ಹತ್ತು ದಿನ ಕಂಪ್ಲೀಟ್ ಆಯ್ತು ಎಲ್ಲನೂ. ನಾಳೆಗೆ ಹನ್ನೊಂದನೇ ದಿನ ಬನ್ನಿ ಹಬ್ಬ. ನಾಳೊಂದು ದಿನ ಆದ್ರೆ ಆಯ್ತು. ಅವ್ರ ಪಾಪ ಬಂದರು. ಬಂದ್ಮ್ಯಾಗ ಸ್ವಲ್ಪ ಟೈಮ್ ಕನ ಮಳೆ ಬರಾಕತ್ತಲ್ಲ, ಮತ್ತು ಹೋಗಿ ಸ್ವಲ್ಪ ಸಂತಿ ಇವತ್ತು ಹಚ್ಚಾರ. ಅಂದ್ರೆ ಪ್ರತಿ ಗುರುವಾರ ನಮ್ಮೂರ ಸಂತೆ ಆಕೈತಿ ಖರೆ. ಇವತ್ತು ಹೋಗಿ ಸ ಅಂದ್ರೆ ನಾಳೆ ಬನ್ನಿ ಮೂಡೋದು ಹಬ್ಬ ಇರೋ ಸಂಬಂಧಾಗಿ ಏನಾತ ಬನ್ನಿ ಮೂಡ ಹಬ್ಬ ಇರೋ ಸಂಬಂಧಾಗಿ ಇವತ್ತ ಸಂತಿ ಇಟ್ಕೊಂಡಿದ್ರು. ಹಂಗಾಗಿ ಬಂದವರ ಪಾಪ ಅವ್ರಿಗೆ ರೆಷ್ಟ ಸಿಗ್ಲಿಲ್ಲ. ಬಂದವರ ಸಂತಿಗೆ ಹೋದ್ರೆ ಬಂದು ಒಂದು ಸ್ವಲ್ಪ ಚಾ ಅದು ಕುಡ್ದವ್ರನ. ಅಲ್ಲಿಂದನ ಬರುವಾಗನ ಮಳೆ ಹತ್ತಿತ್ತು. ಹಂಗಾಗಿ ಮತ್ತೆ ಅಲ್ಲಿ ನಿಂತು ಮಳೆ ನಿಂತ ಬಳಕ ಮನೆಗೆ ಬಂದ್ರ. ಸಂತಿ ಮಾಡ್ಕೊಂಬಂದು ಇಟ್ಟವ್ರನ್ನ ಬಟ್ಟೆ ಹೊಲ್ಯಾಕ ಹಾಕಿದ್ರ, ಬನ್ನಿ ಹಬ್ಬಕ್ಕೆ ಹೊಸ ಬಟ್ಟೆ ಹಾಕೋಬೇಕಂತ ಹೇಳಿ.
ಹಾ, ಪಟಾಕಿ ಅಂತ ನಮ್ಮ ಚಿನ್ನುಗ. ಅವ್ರ ಪಪ್ಪ ಪಟಾಕಿ ತೊಗೊಂಬಂದ್ರ ತಗೊಂಡ ಬಂದಿಲ್ಲ. ಬರೀ ನಾ ಯಾವಾಗ ವಿಡಿಯೋ ಮಾಡಾಕ ಸ್ಟಾರ್ಟ್ ಮಾಡ್ತಾನಿ, ಮಾತಾಡಕ್ ಸ್ಟಾರ್ಟ್ ಮಾಡ್ತೀನಿ, ಮುದ್ದಾಮ ಆ ಟೈಮ್ದಾಗ ಜಗಳ ಮಾಡೋದು, ಅಳೋದು, ಏನಾರ ಒಂದು ಕಿರಿ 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 ಮಾಡ್ತಾನೆ ಇರ್ತಾಳ. ಸರಿಯಾಗಿ ಮಾತಾಡ್ಸಿ ಕೊಡೋದಿಲ್ಲ, ವಿಡಿಯೋ ಮಾಡಿಸಿ ಕೊಡೋದಿಲ್ಲ. ಉಳ್ಕಾ ಟೈಮ್ದಾಗ ನೋಡು ಸುಮ್ಮನೆ ಆಟ ಆಡ್ತಿರ್ತಾಳ. ನಾಟಕ ರಾಣಿ. ಏನ್ ತಗೋಲಿ? ಡಬ್ಬಿನ ಟಿಕಳಿ ಅವ.
ಇದು ತಿರುಗ್ ದಿನದ ವಿಡಿಯೋ ನೋಡ್ರಿ, ವಿಜಯದಶಮಿ ದಿನದ್ದು, ಬನ್ನಿ ಮುಡಿ ಹಬ್ಬದ ದಿನದ್ದಿದು. ಅವತ್ತು ನಾವು ಪಡ್ಲಿಗೆ ತುಂಬಿಸ್ತೇವೆ. ಈಗ ಹೋದ ಸರಿ ನಾವು ಪಡ್ಲಿಗೆ ತುಂಬಿಸುವ ನಮ್ಮ ಅತ್ತೆ, ನಾನು ಮತ್ತು ಇವರ ಬಂದಿದ್ರು, ನಮ್ಮ ಚಿಕ್ಕಮ್ಮಾರನ. ಆಗ ನಮ್ಮ ಅತ್ತೆಯಾರು ಇದ್ರು ಖರೆ, ನಮ್ಮ ಮಾವಾರು ಇದ್ದಿದ್ದಿಲ್ಲ. ಈ ಟೈಮ್ದಾಗ ನೋಡ್ರಿ ನಮ್ಮ ಮಾವಾರು ಇಲ್ಲ, ನಮ್ಮ ಅತ್ತೆಯಾರು ಇಲ್ಲ, ನಾನೊಬ್ಬಳೇ ಎಲ್ಲ ಮಾಡ್ಕೊಂಡಿದ್ದೇನೆ. ಅದು ಕೆಲವೊಂದು ಪದ್ಧತಿಗಳು ಇರ್ತಾವೆ, ಅವನ್ನೆಲ್ಲ ಮಾಡಬೇಕಲ್ಲ, ಹಾಗಾಗಿ ಅವನ್ನೆಲ್ಲ ಫೋನ್ ಹಚ್ಚಿ ಕೇಳ್ಕೊತ ಎಲ್ಲ ಮಾಡಿದೆ ಅಂತ. ಫಸ್ಟ್ ಟೈಮ್ ನನ್ನಷ್ಟಕ್ಕೆ ನಾನು ವೈಯಕ್ತಿಕವಾಗಿ ಮಾಡಿರೋದು. ಏನೋ ಸರಿ ತಪ್ಪು ಆದರೂ ಎಲ್ಲಮ್ಮ ದೇವ್ರಿಗೆ ಬಿಟ್ಟು ಕಾಸ, ಏನಾದರೂ ನೀನು ಅನುಸರಿಸ್ಕೊಳ್ಳುವ, ಹೊಟ್ಟೆ ಹಾಕೋರುವ ಅಂತ ಹೇಳಿ ಕಾಸ ಇವತ್ತಿನ ದಿನದ್ದು ಸ್ಟಾರ್ಟ್ ಮಾಡಿದ್ದೇವೆ. ಅವ್ರು ಬರೋಷ್ಟ್ರೊಳಗೆ ಎಷ್ಟಾಕೈತೆ ಅಷ್ಟೆಲ್ಲ ಅಡುಗೆ ಮಾಡಿದ್ದೆ. ಅಡುಗೆ ಪೂರ್ತಕಂದ್ರೆ ಪಡ್ಲಿಗೆ ಫಸ್ಟ್ ತುಂಬ್ಸ್ಕೊಂಬಿಟ್ರೆ ಆಮ್ಯಾಗ ಮತ್ತೆ ಉಳ್ದಿದ್ದ ದೇವ್ರುಗಳಿಗೆಲ್ಲ ಆರಾಮಾಗಿ ಮಾಡ್ಕೋಬೋದಲ್ಲ. ಇದು ಅಂದ್ರೆ ಅವ್ರು ಒಂದು ಮನೆ ಇರಲ್ಲ. ಇವತ್ತು ನಮ್ಮ ಊರಾಗ ಆಲ್ಮೋಸ್ಟ್ ನಮ್ಮ ಜನದವ್ರೆಲ್ಲನೂ ಇವತ್ತು ಪಡ್ಲಿಗೆ ತುಂಬಿಸ್ತಾರೆ, ಪ ಎಲ್ಲಮ್ಮನ ಪಡ್ಲಿಗೆ ಇದ್ದಂಥ ಮನೆಯವರೆಲ್ಲ. ಹಾಗಾಗಿ ಹೋದ್ರಪ್ಪ ಅಂದ್ರೆ ದೌಡ್ ಸಿಗೋದೇ ಇಲ್ಲ ಅವ್ರು. ಅದಕ್ಕಾಗಿ ಎಲ್ಲನೂ ಬೇಗ ಬೇಗ ಅಡುಗೆ ಮಾಡಿ ಮುಗಿಸಿದ್ದೆ. ಇಲ್ಲಿ ನೋಡ್ರಿ, ಪಡ್ಲಿಗೆ ನಾವು ಮೂಲಂಗಿ ಇಡ್ತೇವೆ, ಬದ್ನೆಕಾಯಿ ಇಡ್ತೇವೆ, ಹಂಗೆ ಉಳ್ಳಾಗಡ್ಡಿನೂ ಇಡ್ತೇವೆ. ಅದು ಪ್ರತಿ ಸರಿನೂ ಪಡ್ಲಿಗೆ ತುಂಬಿಸ್ಬೇಕಾದ್ರೆ ಅವನ್ನೆಲ್ಲ ಇಡ್ತಾರೆ ಅಂತ ನಾನೆಲ್ಲ ಅಡುಗೆ ಮಾಡಿಟ್ಟಿದ್ನಲ್ಲ. ಇಲ್ಲಿ ನಾನು ಕಡುಬು, ಬದ್ನೆಕಾಯಿ ಪಲ್ಯ, ಅನ್ನ, ಸಾರು, ಬಜ್ಜಿ, ಸಂಡ್ಗಿ ಎಲ್ಲ ಮಾಡಿಟ್ಟಿದ್ದೆ. ಎಲ್ಲನೂ ಎರಡು ಪಡ್ಲಿಗೆ ಇಟ್ಟು ಕಾಸು ತುಂಬಿಸಿ ಈಗ ಜೋಗಾಡ್ಬೇಕು. ಫಸ್ಟ್ ಟೈಮ್ ನಾನು ಎಲ್ಲಮ್ಮ ದೇವ್ರದ್ದು ಜೋಗಾಡಕತ್ತಿರೋದು. ಯಾಕೆ ಪ್ರತಿ ಸರಿ ನಮ್ಮ ಅತ್ತೆಯಾರು ಇರ್ತಿದ್ರಲ್ಲ, ಅದ್ರ ಬಗ್ಗೆ ಎಲ್ಲ ಟೆನ್ಷನ್ ಇದ್ದಿದ್ದಿಲ್ಲ. ಅಡುಗೆ ಮಾತ್ರ ನಾನೇ ಮಾಡ್ತಿದ್ದೆ ಯಾವಾಗ್ಲೂ. ಖರೆ ಈ ರೀತಿ ಎಲ್ಲ ಜವಾಬ್ದಾರಿ ಹೊತ್ತಿದ್ದಿಲ್ಲ. ಮುಂದೆ ಒಂದು ಟೈಮ್ ನಂಗೆ ಈ ಜವಾಬ್ದಾರಿ ಬರ್ತೈತೆ ಅಂತ ಗೊತ್ತಿತ್ತು ಖರೆ, ಆದ್ರೆ ಇಷ್ಟು ಬೇಗ ಬರ್ತೈತೆ ಅಂತ ಅಂದ್ಕೊಂಡಿದ್ದಿಲ್ಲ ನಾನು.
ಎಲ್ಲಮ್ಮ ನಿನ್ನಾಲ್ಕುದ, ಪರಶುರಾಮ ನಿನ್ನಾಲ್ಕುದ, ಜಮದಗ್ನಿ ನಿನ್ನಾಲ್ಕುದ, ಮುನೇಶ್ವರ ನಿನ್ನಾಲ್ಕುದ, ಭಟ್ಟರ ಕಾಮಿ ನಿನ್ನಾಲ್ಕುದ, ತಂಗಿ ಮಾತಂಗಿ ನಿನ್ನಾಲ್ಕುದ, ಸಿರಿ ಆದಿ ಸಕ್ತಿ ನಿನ್ನಾಲ್ಕುದ. ಉದ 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 ಪತ್ತ ಐತೆ ಮನೆ ಮನ್ಯಾಗಿಲ್ಲ? ಪತ್ತ ಹಿಂಗ ಕಟ್ಟಿಗೆ ಐತೆ ನಿಮ್ಮ ಮನ್ಯಾಗಿಲ್ಲ? ಪತ್ತ ಪತ್ತ ಐತೆ ಜಗಲಿ ಮ್ಯಾಗ ಅಂದ್ರೆ ಬ್ಯಾಗ ಕಳ್ಸೋ ನಾವಿದ್ರ ಇಲ್ಲಿ ಕಡೆ ಇಲ್ಲ.
ಹಾ, ಇವನ ಹ್ಮ್ ಹೌದು ನೋಡು, ಅಲ್ಲಿ ಪರಮೇಶ್ವರನ್ ಕಡೆ ಐತೆ ನೋಡು. ಹೌದಾ?
ಇಲ್ಲ ಇಲ್ಲ, ಪತ್ತಿಲ್ಲ. ನಮ್ಮ ಮನ್ಯಾಗ ಬೇರೆ, ನಮ್ಮ ಮನ್ಯಾಗ ಇಲ್ಲ ಬರುತ್ತೆ.
ಗೊತ್ತಂದ್ರೆ ನಾ ಇನ್ನಿಂದ ಕೇಳಿದೆ, ನಂಗೆ ಗೊತ್ತಿಲ್ಲ ನೋಡಿ.
ಪತ್ತ ಕಟ್ಟಿಗೆ. ಹ್ಮ್.
ಎರಡು ಸಲ ಕೇಳಕ್ಕೆ ಬಿಡು.
ಹಿಡ್ಕೊ ಬಡ.
ನಮ್ಮ
ಎಲ್ಲ ಕರೆಕ್ಟ್.
ಫೋಟೋ ಅದೆಲ್ಲ ಮಾಡ್ಯಾನಲ್ಲ.
ಏನು ಮುಟ್ಟಂಗಿಲ್ಲ.
ಚಿನ್ನು ಅಲ್ಲೇನು ಮುಟ್ಬಾರ್ದಾ?
ನಿಂಗೆ ಏನು ಬೇಕಾ ಮಮ್ಮಿ ಕಡೆ ಇಸ್ಕೊ. ಹಾಂ, ಅವೆಲ್ಲ ಏನು ಮುಟ್ಟಂಗಿಲ್ಲ.
ಅಂಗಿಗೂ ಆ ಚಡಿಗೆ ಕಾಂಬಿನೇಷನ್ ಕರೆಕ್ಟ್ ಆತ.
ಚಂದ.
ಇಲ್ಲ ಅಂದ್ರೆ ಹಾಂ ನಿನ್ಗೆ ಏನು ಬೇಕು ತೊಗೊಂತೀನಿ.
ಇಲ್ಲಿ ಬಾ, ಹಿಂಗಾಶಿ ಬಾ, ಹಿಂಗಾಶಿ ಹಿಂಗಾಶಿ
ಹಂಗೆ ಬಾ
ಇತ್ತ ಬಾ, ಇತ್ತ ಬಾ ಮುಂದೆ.
ಬಾ.
ಹೋಗು.
ಮಾಡ.
ಏ
ಹಚ್ಚ.
ಹ್ಞೂ.
ಹ್ಞೂ, ಅಲ್ಲಿ ಒಳಗೆ ಬೆಳಗ, ಅಲ್ಲಿ ಹೊಳ್ಳಲ್ಲೇ.
ಇತ್ತ ಹೊಳ್ ಬೆಳಗ, ಅಲ್ಲೇ ನಿಂತು ಹೊಳ. ಹಾ, ಎಲ್ಲ ಬೆಳಗ
ಹಾಂ, ಬೆಳಗ.
ಹಾ.
ಬಾ ಮ್ಯಾಲ.
ಹಾಂ, ಅಲ್ಲಿ ಹಚ್ಚಗೆ ಬೆಳಗ್ಗೆ ಬರೋ.
ಅಲ್ಲ ಹನುಮಪ್ಪ ಜಾ.
ಮಂತ್ರ ಹೇಳಂಗ, ಮಂತ್ರ ಹೇಳ
ಏ, ನಿಂಗೆ ಶ್ಲೋಕ ಬರೋದಿಲ್ಲ ಚಿನ್ನು? ಚಿನ್ನು, ನಿಂಗೆ ಮಂತ್ರ ಬರೋದೇ ಇಲ್ಲ, ಹೌದಿಲ್ಲ? ಓಂ
ಹೋಗ.
ಹ್ಞೂ,
ತಸ್ಮೈ ಶ್ರೀ.
ನೋಡಲ್ಲಿ. ಬಾ, ಪಪ್ಪಂಗತ್ಲೆ ಮಾಡ್ಬಾ ನೀನು.
ಆಕೆ ದೇವರು.
ಆ ಕೆನೆ ಎಲ್ಲ ಗ್ಯಾಸ್ ಇಟ್ಕೋ ಅದನ್ನ.
ಬಾ ಇಲ್ಲಿ. ಹಾ
ಎಲ್ಲ ಹೇಗನೇಪ ಅದಕ್ಕಂತ.
ಹೋದ್ ಮಾಡು, ಹ್ಞೂ ಮಾಡಮ್ಮ. ಹ್ಞೂ
ಹಾ, ನೀನು ಮಾಡುವ, ನೀ ಮಾಡು.
ಹ್ಞೂ.
ವಾವ್.
ಹ್ಮ್ ಒಳ್ಳೇದ್ ಮಾಡಪ್ಪ, ಶಾಣೆತನ ಕೊಡುವ, ಭಾಳಷ್ಟು ಕೊಡುವ, ನಮ್ಮ ಚಿನ್ನಕ್ಕೂ ಕೊಡುವ. ಇವತ್ತು ಭಾಳ ಕಿರಿಕಿರಿ ಮಾಡತ್ತಾಳವ, ಭಾಳಷ್ಟು ಮಾಡ್ಲಂಗ ಶಾಂತವಾಗಿರೋಂಗ್ ಕೊಡುವ ಎಲ್ಲಮ್ಮ.
ಹ್ಞೂ ಹ್ಞೂ ಹೇಳು.
ಹೇಳವ.
ಅಲ್ಲಿ ಅಮ್ಮನ ಕಾಲ್ಸ ಮ್ಯಾಲ ಮ್ಯಾಲಾಗ ಏನು ಕಸೋದು
ನೀ ನೀರು ತೋರ್ಗ ಅಮೃತರ ಯಾರು ತವ.
ವರ್ಷ ವರ್ಷ ನೀವು ಬರ್ಬೇಕು ನೋಡಿನ.
ಹ್ಞೂ, ನಾ ಇಲ್ಲಿ ಬಂದಾಗ ನೀಲಂ ಬಿಟ್ಟೇ ಇಲ್ಲ ಇವ ನನ್ನ.
ಹ್ಮ್
ನಡಿ ಮುಂದೆ.
ಬರುದಿಲ್ಲ.
ಉಧೋ
ಹೌದಾ?
ನೀರು ಮ್ಯಾಕ ಒಂದೀಟ.
ಉಧೋ
ಉದಾಲೆ.
ನೀರ್ ನೀರ್
ಉಧೋ
ಹಾಂ, ಮುಂದಕ್ಕೆ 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 ಮುಂದೆ ದಾರಿಗೆ.
ದಾರಿ ಮಾಡ್, ದಾರಿ ದಾರಿ ಮಾಡ್ಕೊಂತ ಹೋಗ.
ಹಾಂ, ಅಲ್ಲಿ ಮಟ್ಟ
ಉಧೋ. ಹವಳ ಮತ್ತು ಬಿದ್ದಾವು ಬಳ್ಕೊರೆ ಕಣ್ಸ ಕಟ್ರಿ ಸಾಕು.
ಹಗಿರ್ಕ.
ಹವಳ ಮತ್ತು ಬಿದ್ದಾವು ಇತ್ತು ಚಲೋ ಮೇಲೆ. ಹವಳ ಮತ್ತು ಬಿದ್ದಾವು ಬಳ್ಕೊರೆ ಕಣ್ಸ ಕಟ್ರಿ.
ಮಾಡಿದಿ
ತಿನ್ನೋಗಿಲ್ಲ.
ಎಲ್ಲ ಬಂತಿಲ್ಲ ಕಂಪ್ಲೀಟ್.
ಚಿನ್ನಗಿಲ್ಲ ಚಿನ್ನನಿಗೆ.
ಪಡ್ಲಿಗೆ ತುಂಬ್ಸಾಕ ಎಲ್ಲ ಕಾರ್ಯಕ್ರಮ ಕಂಪ್ಲೀಟ್ ಮಾಡಕ್ಕ ನನ್ನ ಮಕ್ ನನ್ನ ಮಗಳು ಮತ್ತು ನಮ್ಮ ಅಂಟಿ, ಇವ್ರು ನಮ್ಮ ಅಂಟಿ ಯಾರ್ರಿ, ಇವರು ನನ್ನ ಮಗಳ್ರಿ. ಇಬ್ರು ಭಾಳ ಹೆಲ್ಪ್ ಮಾಡಿದಾರ. ನಮ್ಮ ಅಣ್ಣವರು, ನಮ್ಮ ಮನೆಯವರು, ನಮ್ಮ ಸಣ್ಣ ಮೇಡಮ್ ಅವರು. ಚಿನ್ನು ಹಾಯ್ ಹೇಳ ಎಲ್ಲರಿಗೆ. ಈಚೆ ಕಡೆ ಈ ಕಡೆ ಹಾಯ್ ಹೇಳ ಚಿನ್ನು, ಇಲ್ಲಿದೆ ಹಾಯ್ ಹೇಳ ಎಲ್ಲರಿಗೆ.
ಎಲ್ಲರಿಗೂ ಹಾಯ್.
ಹಾಯ್ ಹೇಳ ನೀನ, ಹಾಯ್ ಹೇಳ, ಹಾಯ್.
ಹಾಯ್ ಮಾಡಮ್ಮ.
ನೀನ್ ಲಾಲಿ ತೋರ್ಸೋರಿಗೆ, ಲಾಲಿ ತೋರ್ಸು.
Hi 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 hi.
ರಾತ್ರಿ ಹಚ್ಕೊಂಡಿದ್ದು. ಆ ಕೈ, ಆ ಕೈ, ಆ ಕೈ, ಆ ಕೈ, ಹ್ಮ್ ಆ ಕೈ ಮುಂದ್ಕೊತ ಬಂದ್ ತೋರ್ಸು, ಲಾಲಿ ತೋರ್ಸು ನಿಂದ. ವಾವ್, ಸೂಪರ್ ಮಗನ ನಿಂದ್ ಲಾಲಿ. ಯಾರ ಹಚ್ಚಾರೋ?
ಮಮ್ಮಿ.
ಮಮ್ಮಿ ಹಚ್ಚಾನ? ಮಮ್ಮಿದ ನೀ ಕೆಡ್ಸೇ ಬಿಟ್ಟಿ ಮಗನ ನಂದಿಲ್ಲಿ.
ಇಂದು ನಿಮ್ಮ ಮಮ್ಮಿ ಕೆಡ್ಸಿ.
ಲಾಲಿ ಆಯ್ತನಾ? ಸೊ ಇವತ್ತಿನ ಕಾರ್ಯಕ್ರಮ ಎಲ್ಲ ಕಂಪ್ಲೀಟ್ ಆಗಿ ಇಷ್ಟೊಂದು ಜನ ಹೆಲ್ಪ್ ಮಾಡಿದಾರ. ಹಾಯ್
ಹಾಯ್.
ಇವತ್ತ ಮುಂಜಾನೆ ಫೋನ್ ಹಚ್ಚಾನ.
ಹೇಳ್ರಿ ಎಲ್ಲರಿಗೆ, ನಾವು ನೀವು ಬೆಳ್ಳಿ ಬಂಗಾರದಂಗ ಇರೋಣ್ರಿ.
ಯಾರು?
ಒಂದೇ ದಿನ ನಾವು
ನಾವು
ಅಂತಂದೆ
ನೀವು ಬೆಳ್ಳಿ
ಬೆಳ್ಳಿ ಬಂಗಾರದಂಗಿರೋಣ್ರಿ.
ನಮ್ಮನ್ನ ಮರ್ತ ಬಿಟ್ಟಿದ್ದಾನ.
ಬಂಗಾರದಂಗಿರೋಣ್ರಿ.
ಮರ್ತಂಗ
ಅವ ಮ್ಯಾಲ.
ಚಿನ್ನು ನೀ ಹೇಳ, ನೀ ಹೇಳ.
ಮರ್ತಂಗ ಅಂತಂದೆ. ಮತ್ ನೀ ಹಾಕಿಯಲ್ಲ ಫೋಟೋ ಅಂದೆ.
ಬಂಗಾರ ಬಾಳ ಅದಾವ ಬರ್ರಿ, ಅವ್ರ ಪಾಪ ತಗೊಂಬಂದ್
ಮತ್ ತಾ ಹಾಕ್ಯಾನಲ್ಲ,
ನೀ ಯಾಕೆ ಹೋದ?
ತಗೊಂಬಂದ್ ಇಟ್ಟಾರ ಮನ್ಯಾಗ. ಹೌದಲ್ ಗುಂಡ?
ನಾನ ಹಾಕಿದ್ದೀಗದ,
ಹಾ
ಬಂಗಾರ ಭಾಳ ಅದಾವು, ನಮ್ಗೊಂದು ಕೊಟ್ಟು ಕಳಿಸ್, ನಾವ್ ಹೋಗ್ತೀವಿ.
ನಾನ ಹಾಕಿದ್ದೀಗದ,
ಕೊಡ್ತೀಯ ಅಕ್ಕರಿಗೆ?
ಕುಡೆವ ಬಂಗಾರ.
ಅಕ್ಕಗಳಿಗೆ ಹೆಂಗ್ ಕೊಡ್ತಿ ಬಂಗಾರ?
ನಾನ ಹಾಕಿದ್ದ.
ಸಾಯಂಕಾಲ
ಬಂದು ಬಿಡಕ್ಕೆ ಹೋದಂಗ.
ಕಡ ಮಾಡೋದಿಲ್ಲ.
ಹ್ಮ್ ಬನ್ನಿ ಮುಡಿದಿ ನಾನು ಸಾಯ್ಬೇಕಾ? ಚಿನ್ನು ಇವೇನ? ಇವೇನ? ಏನ್ ಕಾಳ? ಶೇಂಗಾ. ಶೇಂಗಾ ಏನದ? ಕಬ್ಬು.
ಬೆಂಗಳೂರಿಗೆ ಎಷ್ಟು ತರಕ್ಕೆ ಹೋದ್ರು ನಾವು ಇಪ್ಪತ್ತು ಮೂವತ್ತು ರೂಪಾಯಿ,
ಬಗ್ಗು. ಕಬ್ಬು.
ಐವತ್ತು ರೂಪಾಯಿ.
ಕಬ್ಬು ಅಣ್ಣ, ಕಬ್ಬು. ಪೋಸ್ ಕೊಡತ್ತೀರಿ.
ಚಿನ್ನಮ್ಮ
ಕಬ್ಬು ಹೇಳ. ಕಬ್ಬ ಏನ್ ಹಿಡ್ಕೊಂಡಿನಿ
ಕಬ್ಬು.
ಚಿನ್ನು? ಏನ್ ಹಿಡ್ಕೊಂಡಿ? ಆ ಬಗ್ಗು ಅಲ್ಲೋ ಅದ ಕಬ್ಬು. ಕಬ್ಬು
ಬಗ್ಗು.
ಹ್ಞೂ
ಶೇಂಗಾ.
ಹಿಡ್ಕೊ, ಅದನ್ನ ಹಿಡ್ಕೊ.
ಹಂಗ
ಆ ನೋಡು ಚಿನ್ನು ನನ್ನ
ಐ ಅನ್ ಹಿಂಗೆ ಹಿಂಗೆ ಐ ಮಾಡು. ಆ ಈ ಕೈಲಿ, ಆ ಕೈಲಿ, ಹಾಂ ಹಿಂಗೆ ಐ ಮಾಡು, ಓಯ್ ಮಾಡು.
ಬಟ್ ಮಾಡು, ಬಟ್
ಬಟ್ ಹಿಂಗೆ ಮಾಡಮ್ಮ, ಹಿಂಗೆ ಓಯ್.
ಚಂದಂಗ ಫೋಟೋ ತೆಗಿಯತ್ತೆ ನೋಡ್ ಪಾಪ.
ಹೌದು.
ಅಯ್ಯ.
ಫೋಟೋ ತೆಗಿಯತಾನ ಹೇಳ ಪಾಪ, ಮತ್ತ ನಿಂದ್ರ ಕುಂದ್ರುವಲ್ ನೋಡು, ಹೇಳ.
ಯಾಕ?
ತಿನ್ನು.
ಆಕಿನ ತಕೊಂತೀನಿ, ನಂದು ತಕೊಂತೀನಿ. ಹೊಸ ತೆಗಿಬೇಡ, ಹಂಗ ಎಲ್ಲ ತೆಗಿಬಾರ್ದು.
ಪ್ರತಿ ಸರಿನೂ ನೋಡ್ರಿ ನಮ್ಮ ಊರಾಗ ಐದು ಗಂಟೆಗೆಲ್ಲ ಬನ್ನಿ ಮುಡಿತಿದ್ವಿ. ಖರೆ ನಮ್ಮ ಊರಾಗ ಇವತ್ತೊಬ್ರು ತೀರ್ಕೊಂಡಿದ್ರು, ಅಂದ್ರೆ ಎಕ್ಸ್ಪೈರ್ಡ್ ಆಗಿದ್ರು. ಹಾಗಾಗಿ ರಾತ್ರಿ ಎಂಟು ಎಂಟೂವರೆ ಟೈಮ್ ತನಕನೂ ಕಾಯ್ಬೇಕಾತಕ್ಕ. ಅವರೆಲ್ಲ ಮಣ್ಣು ಕೊಟ್ಟಾದ ಬಳಿಕ ಮತ್ತೆ ತಿರ್ಗಾ ದೇವಸ್ಥಾನದ ಕೆಲವೊಂದು ಪದ್ಧತಿಗಳು ಇರ್ತಾವಲ್ಲ, ಅವನ್ನೆಲ್ಲ ಮಾಡಿ ಮುಗಿಸೋಷ್ಟ್ರೊಳಗೆ ನೋಡ್ರಿ ಎಂಟು ಎಂಟೂವರೆ ಒಂಬತ್ತು ಗಂಟೆನ ಆಗಿತ್ತು ಅವಾಗ ಬನ್ನಿ ಮುಡಿಯಾಕಂತ ಹೊಂಟಿದ್ರು. ಹಾಗಾಗಿ ನಮ್ದು ಈ ವರ್ಷದ ಬನ್ನಿ ಹಬ್ಬದ ಏನೇನು ಅನ್ಕೊಂಡಿದ್ವಿ, ಖರೆ ಎಲ್ಲ ರೀತಿಯಲ್ಲೂ ಈ ವರ್ಷ ಭಾಳ ಬೇಜಾರಾಗುವಂಥವು ನಡ್ಯಾಕತ್ಬಿಟ್ಟ ನಮ್ಮ ಜೀವನದಾಗ.
ಹಾಯ್.
ಎಲ್ಲಾರು ಕೂಡ ಹೇಳ. ಹಾಂ, ವಿಜಯದಶಮಿಯ
ಹಾ, ವಿಜಯದಶಮಿ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು.
ವಿಜಯದಶಮಿಯ ಹಾರ್ದಿಕ ಶುಭಾಶಯಗಳು.
ಎಲ್ಲರೂ ಬನ್ನಿ ಕೊಟ್ಟು ಬಂಗಾರದಂಗಿರೋಣ.
ಬಂಗಾರದಂಗಿರೋಣ.
ನಾವು ನೀವು ಬಂಗಾರದಂಗೆ ಇರೋನು.
ನಾವು ನೀವು ಬಂಗಾರ.
ನಾವು ನೀವು ಬೆಳೆ ಬಂಗಾರದಂಗಿರೋಣವ. ಏ ಬೇಡ, ಕಾಲ್ ಬೇಡ, ಕಾಲ್ ಬೇಡ, ಏ ಬೇಡ ಬೇಡ, ಹಂಗ ಹಾಗೆ ಮಾಡ್ಲ.
ಬೇಡ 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 ಹೇಳ.
ದೊಡ್ಡ ಹಿರಿಯರ್ ಇರ್ತಾರಲ್ಲ ಅವ್ರಿಗೆಷ್ಟ ಮಾಡ. ಹಾ, ನಮ್ಮಂತರಿಗೆ ಏನ್ ಬೇಡ.
ಸಣ್ಣವ್ರಿಗೆ ಯಾರಿಗೂ ಮಾಡ್ಬಾರ್ದು.
ನಾ ಬನ್ನಿ ಕೊಟ್ಟು
ಬಂಗಾರದಂಗಿರ.
ಹಾಂ, ಬನ್ನಿ ಕೊಟ್ಟು.
ಬಂಗಾರದಂಗಿರೋಣ.
ಹಾಂ,
ಹ್ಮ್ ನೀ ಏನಂತೀರಿ?
ಬೆಳ್ಳಿ ಬಂಗಾರ ಮೇಲೆ ಪ್ರೇಮ ಹೆಂಗೈತೆ ಹಂಗ ಇರು.
ನಾವು ನೀವು ಬೆಳ್ಳಿ ಬಂಗಾರದಂಗಿರೋಣ.
ಅಲ್ಲಿ ತರಲ್ದಾಗದ್ದು.
ಹೇಳ್ರಿ ಹೇಳ್ರಿ, ನೀವೇನಂತೀರಿ?
ಬೆಳ್ಳಿ ಬಂಗಾರ ಮೇಲೆ ಪ್ರೇಮ ಹೆಂಗೈತೆ ಹಂಗ ಇರು.
ಬೆಳ್ಳಿ ಬಂಗಾರದ ಮೇಲೆ ಪ್ರೇಮ್ ಹಂಗ ಇರ್ತೈತಿ, ಹಂಗ ಇರೋಣ ತಗೋ.
ಹ್ಞೂ,
ಹಾ ಬಂಗಾರ, ನಮ್ ಪ್ರಿನ್ಸಸ್. ನಾನು ನೀನು ಹೇಳ, ಬೆಳ್ಳಿ ಬಂಗಾರದಂಗ ದಂಗ ಇರೋನು.
ಬಂಗಾರದಂಗ.
ಚಿನ್ನಮ್ಮ, ನೀ ಅಲ್ಲ ಮಮ್ಮಿ ಅನ್ಬೇಕ.
ಹ್ಞೂ
ಹಾ, ಇದು ಯಾರು ಕೊಡ್ತಿ? ಪಾಪ ಕೊಡು, ಹೇಳ ಪಾಪ.
ಹ್ಞೂ ನಾನು ನೀನು ಬಂಗಾರದಂಗ ಬೆಳ್ಳಿ ಹಂಗ ಇರು ನಮ್ಮ.
ರೀತಾ ಹೊಳಿ ಮಾಡ್ರಿ, ಈತ ಹೊಳಸ್ಬೇಕು.
ಹಿಂಗ ಹಿಂಗ.
ನೀ ಎದ್ದೇಳ್ರಿ, ಎಲ್ಲಿ ಎದ್ದಿಲ್ ಮೊಣ್ಕಾಲೂರ್ ನಿಂದ್ರ ಕುಂದ್ರ.
ಹ್ಞೂ ಮಮ್ಮಿ, ಹ್ಞೂ ನಾನು ನೀನು ಏ ಹಂಗೆ ಬೇಡ, ನೀನು ನಿಂತ್ಕೊಮ್ಮ, ನಿಂತ್ಕೊ ನಿಂತ್ಕೊಮ್ಮ, ನೀ ನೀ ನಿಂತ್ಕೊ, ಆಯ್ತು ನಾ ಹೆಂಗೆ ಕುಂದಿರ್ತೀನಿ ಹಂಗೆ ಕುಂದಿರ್ತೀನಿ.
ಹಾ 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 ನಿಂದಿರ. ಹಾ,
ನಾನು ನೀನು ಬಂಗಾರದಂಗ ಬೆಳ್ಳಿ ಹಂಗ ಇರು ನಮ್ಮ. ಹಾಂ,
Thank you. Bye bye.
Bye, tata.
all of you good night, good night ಹೇಳ್ಬಿಡ್ರಿ.
All of you, good night.